ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಾ? ಕೇರಳದ ವಯನಾಡಿನಲ್ಲಿ ಸಂಭವಿಸಿದ ಘೋರ ಗುಡ್ಡ ಕುಸಿತ ದುರಂತದಲ್ಲಿ ಪ್ರತಿದಿನ ಕೂಡ ಮೃತರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಸದ್ಯ ಮುನ್ನೂರ ಮೂವತ್ತಕ್ಕೂ ಹೆಚ್ಚು ಜನರು ತಮ್ಮ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಗಾಯಾಳುಗಳ ರೋದನೆ ಮುಗಿಲು ಮುಟ್ತಾ ಇದೆ. ಇನ್ನೊಂದು ಕಡೆ ನಾಪತ್ತೆಯಾದವರಿಗೋಸ್ಕರ ಹುಡುಕಾಟ ನಡೀತಾ ಇದೆ. Indian Army, N D R F ನೂರಾರು ಸ್ವಯಂ ಸೇವಕರು ಅಲ್ಲಿ ತಮ್ಮ ಜೀವದ ಹಂಗು ತೊರೆದು ಕಾರ್ಯಾಚರಣೆಯನ್ನು ನಡೆಸ್ತಾ ಇದ್ದಾರೆ. ಅಂತೆಯೇ ಅಲ್ಲೊಬ್ಬ ಹೆಣ್ಣು ಮಗಳು ಕೂಡ ರಾತ್ರಿ ಹಗಲು ಅನ್ನದೇ ತಮ್ಮ ಕಾರ್ಯಾಚರಣೆಯಲ್ಲಿ ತೊಡಗಿಕೊಂಡಿದ್ದಾರೆ. ಅವರು ಬೇರೆ ಯಾರೂ ಅಲ್ಲ, ನಮ್ಮ ಕನ್ನಡತಿ ವಯನಾಡಿನ ಜಿಲ್ಲಾಧಿಕಾರಿಯಾಗಿರುವಂತಹ ಮೇಘಶ್ರೀ ಡಿ ಆರ್ ಅವರು. ಎರಡು ಮಕ್ಕಳ ತಾಯಿಯಾಗಿರುವಂತಹ ಮೇಘಶ್ರೀ ಡಿ ಆರ್ ಸದ್ಯ ವಯನಾಡಿನ ಜಿಲ್ಲಾಧಿಕಾರಿಯಾಗಿದ್ದಾರೆ. ಭೂಕುಸಿತ ಸಂಭವಿಸಿದ ದಿನದಿಂದಲೂ ಕೂಡ ಅವರು ಸ್ಥಳದಲ್ಲೇ ಮೊಕ್ಕಾಂ ಹೂಡಿದ್ದಾರೆ. ಕಾರ್ಯಾಚರಣೆಯ ಸಂಪೂರ್ಣ ಉಸ್ತುವಾರಿಯನ್ನು ವಹಿಸಿದ್ದಾರೆ. ರಕ್ಷಣೆ ಹಾಗೂ ಕಾಳಜಿ ವ್ಯವಸ್ಥೆಗಳ ಮೇಲೆ ಇಡೀ ದಿನ ಅವರು ನಿಗಾ ಇಟ್ಟಿರ್ತಾರೆ. ಅವರ ಕೆಲಸ ಬೆಳಗ್ಗೆ ಆರು ಗಂಟೆಗೆ ಆರಂಭ ಆಗುತ್ತೆ, ನಡುರಾತ್ರಿಯವರೆಗೆ ಮುಂದುವರಿಯುತ್ತೆ. ಈಗಿನ ಕಾಲದಲ್ಲಿ ಅಧಿಕಾರಿಗಳು ಅಲ್ಲೋ ಇಲ್ಲೋ ಬಂದು ಹೋಗಿ ಸುಮ್ಮನೆ ಹೋಗ್ತಾರೆ. ಆದರೆ ಈ ಅಧಿಕಾರಿ ಹಾಗಲ್ಲ, ಕೇರಳಿಗರ ಮೆಚ್ಚುಗೆಯನ್ನ ಪಡೆದಿದ್ದಾರೆ. ಅಲ್ಲಿಯ ಸ್ಥಳೀಯರ ಪ್ರೀತಿಗೆ ಪಾತ್ರರಾಗಿದ್ದಾರೆ. ಜಿಲ್ಲಾಧಿಕಾರಿ ಕನ್ನಡತಿಯಾಗಿದ್ದಾರೆ. ಚಿತ್ರದುರ್ಗದವರು ನಮಗೆಲ್ಲರಿಗೂ ಕೂಡ ಇದೊಂದು ಹೆಮ್ಮೆಯ ವಿಚಾರ. ವಯನಾಡಿನಲ್ಲಿ ಸಂಭವಿಸಿರುವ ದುರಂತ ಅದೇನು ಸಣ್ಣ ದುರಂತ ಅಲ್ಲ, ಇಡೀ ದೇಶವೇ ಈ ದುರಂತಕ್ಕೆ ಇವತ್ತು ಕಣ್ಣೀರನ್ನು ಮಿಡಿತಾ ಇದೆ. ಇಂತಹ ಸಂದರ್ಭದಲ್ಲಿ ಮೇಘಶ್ರೀ ಕಾರ್ಯವನ್ನು ವಿಶೇಷವಾಗಿ ಕೊಂಡಾಡಬೇಕಾಗುತ್ತೆ. ಪ್ರತಿ ನಿಮಿಷವೂ ಕೂಡ ಅಮೂಲ್ಯವಾದದ್ದು ಅನ್ನುತ್ತಲೇ ಅವರು ತಮ್ಮ ಸೇವೆಯನ್ನು ಮಾಡ್ತಾ ಇದ್ದಾರೆ. ಸಾಮಾನ್ಯವಾಗಿ ಅಧಿಕಾರಿಗಳು ದುರಂತ ನಡೆದಂತಹ ಸಂದರ್ಭದಲ್ಲಿ ಒಮ್ಮೆ ಸ್ಥಳಕ್ಕೆ ಬಂದು ಹೋಗ್ತಾರೆ, ಆಮೇಲೆ ಬರೋದಿಲ್ಲ. ಆದರೆ ಚಿತ್ರದುರ್ಗದ ಚಳ್ಳಕೆರೆ ತಾಲೂಕಿನ ಮೇಘಶ್ರೀ ದಣಿವರಿಯದೆ ಕೆಲಸವನ್ನ ಮಾಡ್ತಾ ಇದ್ದಾರೆ. ಭೂಕುಸಿತಕ್ಕೆ ಬಲಿಯಾದವರ ಶವಗಳನ್ನು ವಯನಾಡ್ ಸ್ಮಶಾನದಲ್ಲಿ ಸಾಮೂಹಿಕವಾಗಿ ಅಂತ್ಯಕ್ರಿಯೆ ನಡೆಸುವಾಗಲೂ ಕೂಡ ಅವರೇ ಸ್ಥಳದಲ್ಲಿ ಇದ್ದು ಪೂರ್ಣ ವ್ಯವಸ್ಥೆಯನ್ನ ನೋಡ್ಕೊಳ್ತಾರೆ. ವಯನಾಡ್ ದುರಂತ ಕಣ್ಣಿಗೆ ಕಟ್ತಾ ಇದೆ. ಅತ್ಯಂತ ಭೀಕರವಾದಂತಹ ದುರಂತ ಅನ್ಬೋದು. ಎಷ್ಟರ ಮಟ್ಟಿಗೆ ಅಂದರೆ ಅಲ್ಲಲ್ಲಿ ಅಲ್ಲಲ್ಲಿ ಶವಗಳು ಇವತ್ತು ಸಿಗ್ತಾ ಇದೆ. ಪ್ರತಿ ಮಣ್ಣನ್ನು ಅಗೆದಾಗಲೂ ಕೂಡ ಶವದ ರಾಶಿಗಳು ಕಾಣಿಸ್ತಾ ಇದೆ. ಇಂತಹ ಭೀಕರ ದುರಂತದಲ್ಲಿ ಅದನ್ನು ಒಂದು ನಿಭಾಯಿಸೋದೇ ಕಷ್ಟ. ಇಂತಹ ಸಂದರ್ಭದಲ್ಲಿ ಒಂದು ಜಿಲ್ಲಾಧಿಕಾರಿಯಾಗಿ ಕರ್ತವ್ಯವನ್ನು ನಿಭಾಯಿಸಬೇಕು ಅನ್ನಂದ್ರೆ ಅದು ತುಂಬ ದೊಡ್ಡ ಸವಾಲಿನ ಕೆಲಸ. ಆದರೆ ಮೇಘಶ್ರೀ ಅವರು ಹಗಲು ರಾತ್ರಿ ಅನ್ನದೇ ಅಲ್ಲಿ ಶ್ರಮಿಸ್ತಾ ಇದ್ದಾರೆ. ಜೊತೆಗೆ ಅಲ್ಲಿ ಎಲ್ಲವನ್ನ ವ್ಯವಸ್ಥೆಗಳನ್ನು ನೋಡ್ಕೊಳ್ತಾ ಇದ್ದಾರೆ. ಜೊತೆಗೆ ತಮ್ಮ ತಂಡವನ್ನು ಆದಷ್ಟು ಒಂದು ಪ್ರೋ ಪ್ರೋತ್ಸಾಹ ಮಾಡುವಂತಹ, ಒಂದು ಉತ್ಸಾಹ ತೋರುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಿಜಕ್ಕೂ ಕೂಡ ಮೇಘಶ್ರೀ ಕಾರ್ಯಕ್ಕೆ ನಾವೆಲ್ಲರೂ ಕೂಡ ಮೆಚ್ಚುಗೆಯನ್ನು ವ್ಯಕ್ತಪಡಿಸಲೇಬೇಕು. ಮೇಘಶ್ರೀ ಕನ್ನಡತಿ ಅನ್ನೋದು ಗೊತ್ತಾಯಿತು, ಆದರೆ ಕರ್ನಾಟಕದ ಎಲ್ಲಿಯವರು, ಇವರು ಯಾರು, ಇವರ ಹಿನ್ನೆಲೆ ಏನು ಅನ್ನೋದರ ಬಗ್ಗೆ ನಾವು ಸ್ವಲ್ಪ ತಿಳಿದುಕೊಳ್ಳೋಣ. ಮೇಘಶ್ರೀ ಅವರ ತಂದೆ ರುದ್ರಮುನಿ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಚೀಫ್ ಮ್ಯಾನೇಜರ್ ಆಗಿದ್ದರು. ತಾಯಿ ರುಕ್ಮಿಣಿ ದೇವಿ ಪ್ರಾಥಮಿಕ ಶಾಲೆಯ ಶಿಕ್ಷಕಿ. ಚಿತ್ರದುರ್ಗದ ಸೇಂಟ್ ಜೋಸೆಫ್ ಕಾನ್ವೆಂಟ್ ಶಾಲೆಯಲ್ಲಿ ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ಶಿಕ್ಷಣವನ್ನು ಮೇಘಶ್ರೀ ಅವರು ಪೂರೈಸ್ತಾರೆ. ಎಸ್ ಎಸ್ ಎಲ್ ಸಿ ಬಳಿಕ ತಂದೆಯವರಿಗೆ ವರ್ಗಾವಣೆಯಾಗುತ್ತೆ. ನಂತರ ಶಿಕ್ಷಣ ಬೆಂಗಳೂರಿನಲ್ಲಿ ಪೂರೈಸ್ತಾರೆ. ಎಂ ಇ ಎಸ್ ಕಿಶೋರ್ ಕೇಂದ್ರದಲ್ಲಿ ಪಿ ಯು ಸಿ ಹಾಗೂ ನಿಟ್ಟೆ ಮೀನಾಕ್ಷಿ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯಲ್ಲಿ ಕಂಪ್ಯೂಟರ್ ಸೈನ್ಸ್ ವಿಷಯದಲ್ಲಿ ಬಿ ಇ ಶಿಕ್ಷಣವನ್ನು ಪಡೀತಾರೆ. ಅವಿಭಕ್ತ ಕುಟುಂಬದಲ್ಲಿ ಮೇಘಶ್ರೀ ಅವರು ಹುಟ್ಟಿ ಬೆಳೀತಾರೆ. ಶಾಲೆ ಹಾಗೂ ಕಾಲೇಜು ಹಂತಗಳಲ್ಲಿ ಉತ್ತಮವಾದಂತಹ ಅಂಕಗಳನ್ನು ತೆಗೆದುಕೊಳ್ತಾರೆ. ಕಂಪ್ಯೂಟರ್ ಸೈನ್ಸ್ನಲ್ಲಿ ಇಂಜಿನಿಯರಿಂಗ್ ಪದವಿಯನ್ನು ಪಡೆದ ಇವರು ಕ್ಯಾಂಪಸ್ ಸಂದರ್ಶನದಲ್ಲಿ ಪ್ರತಿಷ್ಠಿತ ಸಾಫ್ಟ್ವೇರ್ ಕಂಪನಿಯೊಂದಕ್ಕೆ ಉದ್ಯೋಗಿಯಾಗಿ ಆಯ್ಕೆ ಆಗ್ತಾರೆ. ಆದರೆ ಆ ಕೆಲಸ ಅವರಿಗೆ ಖುಷಿ ಕೊಡ್ತಾ ಇರಲ್ಲ. ಎಲ್ಲೋ ಒಂದು ಕಡೆ ಜನಸೇವೆಯನ್ನು ಮಾಡಬೇಕು, ಜನರಿಗೋಸ್ಕರ ನಾನು ಕೆಲಸವನ್ನು ಮಾಡಬೇಕು ಅಂತ ಅವ್ರು ಕನಸು ಕಾಣ್ತಾ ಇರ್ತಾರೆ. ಬಾಲ್ಯದಿಂದಲೂ ಕೂಡ ಅವರ ಈ ಕನಸು ಇರುತ್ತೆ. ಈ ಕನಸಿಗೆ ಒಂದು ಇಂಬು ಕೊಡುವಂತಹ ಸಮಯ ಬರುತ್ತೆ. ಮೇಘಶ್ರೀ ಅವರು ಇಂಜಿನಿಯರಿಂಗ್ ಪದವಿ ಹೀಗೆ ತಮ್ಮ ಸಾಧನೆಯನ್ನು ಸೀಮಿತಗೊಳಿಸಲಿಲ್ಲ. ಕಠಿಣ ಪರಿಶ್ರಮದ ಮೂಲಕ I A S ಪರೀಕ್ಷೆಯನ್ನು ಪಡೆದುಕೊಳ್ಳುವಂತಹ ಒಂದು ನಿರ್ಧಾರವನ್ನು ಮಾಡ್ತಾರೆ. ಆ ಪ್ರಕಾರವಾಗಿ ಮೂರು ವರ್ಷ ಸಾಫ್ಟ್ವೇರ್ ಕೆಲಸ ಮಾಡಿದ ಬಳಿಕ ಎರಡು ಸಾವಿರದ ಹದಿನಾಲ್ಕರಲ್ಲಿ ಅವರು ಉದ್ಯೋಗವನ್ನು ತೊರಿತಾರೆ. ಬಳಿಕ ಯು ಪಿ ಎಸ್ ಸಿ ಪರೀಕ್ಷೆಗೆ ಸಿದ್ಧತೆಯನ್ನು ನಡೆಸ್ತಾರೆ. ಒಂದು ವರ್ಷದ ಸಿದ್ಧತೆಯ ಬಳಿಕ ಎರಡು ಸಾವಿರದ ಹದಿನೈದರಲ್ಲಿ ಯು ಪಿ ಎಸ್ ಸಿ ಜೊತೆಗೆ ಕೆ ಎಸ್ ಪರೀಕ್ಷೆಯನ್ನು ಬರೀತಾರೆ. ಆದರೆ ಕೇವಲ ಒಂದು ಪಾಯಿಂಟ್ ಆರು ಅಂಕಗಳಿಂದ ಅವರು ಒಂದು ಅವಕಾಶದಿಂದ ವಂಚಿತರಾಗಿರ್ತಾರೆ ಕೆ ಎಸ್ ಪರೀಕ್ಷೆಯಿಂದ. ಹೀಗಾಗಿ ಅವರು ಪೂರ್ಣ ಪ್ರಮಾಣದಲ್ಲಿ ಯು ಪಿ ಎಸ್ ಸಿ ಮೇಲೇ ಗಮನ ಹರಿಸಲಿಕ್ಕೆ ನಿರ್ಧಾರ ಮಾಡ್ತಾರೆ. ಸತತ ಅಧ್ಯಯನದೊಂದಿಗೆ ಎರಡು ಸಾವಿರದ ಹದಿನಾರರಲ್ಲಿ ಎರಡನೇ ಬಾರಿಗೆ ಯು ಪಿ ಎಸ್ ಸಿ ಪರೀಕ್ಷೆ ಎದುರಿಸಿ I A ಎಸ್ಗೆ ಆಯ್ಕೆ ಆಗ್ತಾರೆ. ಮೇಘಶ್ರೀ ಅವರ ತಂದೆ ರುದ್ರಮುನಿ ಎಸ್ ಬಿ ಐನಲ್ಲಿ ಮುಖ್ಯ ವ್ಯವಸ್ಥಾಪಕರಾಗಿ ನಿವೃತ್ತರಾದವರು. ಚಳ್ಳಕೆರೆ ತಾಲೂಕಿನ ದೊಡ್ಡೇರಿ ಗ್ರಾಮದವರು. ಸದ್ಯ ಮಗಳ ಸಾಧನೆ ಬಗ್ಗೆ ಅವರಿಗೂ ಖುಷಿ ಇದೆ. ಸೋಮವಾರದವರೆಗೆ ನಾನು ವಯನಾಡಿನಲ್ಲಿದ್ದೆ. ಮಧ್ಯಾಹ್ನ ವಯನಾಡನ್ನು ಬಿಟ್ಟು ಬೆಂಗಳೂರಿಗೆ ಬಂದಿದ್ದೆ. ಘಟನೆ ಮಧ್ಯರಾತ್ರಿ ನಡೆದಿದೆ. ಕೆಲವೇ ಗಂಟೆಗಳಲ್ಲಿ ಮೇಘಶ್ರೀ ಸ್ಥಳಕ್ಕೆ ಧಾವಿಸಿದ್ದಾಳೆ. ಈ ತುರ್ತು ಪರಿಸ್ಥಿತಿಯ ಸಮಯದಲ್ಲಿ ನನ್ನ ಮಗಳು ವಯನಾಡಿನ ಜನರನ್ನು ರಕ್ಷಿಸುವಂತಹ ಅತ್ಯಂತ ಪುಣ್ಯದ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹೀಗಾಗಿ ನನಗೆ ಅದು ತುಂಬ ಸಂತೋಷ ತಂದಿದೆ. ನಮ್ಮ ಮಗಳು ಅನ್ನೋದಕ್ಕೆ ನಮಗೆ ತುಂಬ ಹೆಮ್ಮೆ ಆಗ್ತಾ ಇದೆ ಅಂತ ಅವರ ತಂದೆ ಹೇಳ್ತಾ ಇದ್ದಾರೆ. ಮೇಘಶ್ರೀ ಅವರು ಎರಡೂವರೆ ವರ್ಷ ಪ್ರಾಯದ ವಿಸ್ಮಯ ಮತ್ತು ಆರು ತಿಂಗಳ ಹಸುಳೆ ಧೃತಿ ಎಂಬ ಎರಡು ಮಕ್ಕಳ ತಾಯಿ. ಇಂತಹ ಸಂದರ್ಭದಲ್ಲಿ ನಾವೆಲ್ಲರೂ ಗಮನಿಸ್ಬೋದು, ಆರು ತಿಂಗಳ ಮಗು ಅಂದರೆ ಇನ್ನೂ ಸಣ್ಣ ಮಗು. ಆ ಮಗುವನ್ನು ಬಿಟ್ಟು ಅವು ಆಕೆ ಅಲ್ಲಿ ಸ್ಥಳದಲ್ಲಿ ಮೊಕ್ಕಾಂ ಹೂಡಿರುವಂಥದ್ದು, ಜನರ ನೆರವಿಗೆ ಧಾವಿಸಿರುವಂಥದ್ದು ಮೇಘಶ್ರೀ. ನಿಜಕ್ಕೂ ಕೂಡ ನಾವೆಲ್ಲರೂ ಕೂಡ ಈಕೆಯ ಬಗ್ಗೆ ಒಂದು ಹೆಮ್ಮೆಯನ್ನು ವ್ಯಕ್ತಪಡಿಸಬೇಕಾಗುತ್ತೆ. ಡಾಕ್ಟರ್ ವಿಕ್ರಮ್ ಸಿಂಹ ಅವರು ಕರ್ನಾಟಕ ಕೃಷಿ ವಿವಿ ಸಹಾಯಕ ಪ್ರಾಚಾರ್ಯರು, ಮೇಘಶ್ರೀ ಅವರ ಪತಿ. ತಮ್ಮ ಕುಟುಂಬದ ಪೂರ್ಣ ಬೆಂಬಲವೇ ನಮ್ಮ ಯಶಸ್ಸಿಗೆ ಪ್ರಧಾನ ಕಾರಣ ಅಂತಾರೆ ಮೇಘಶ್ರೀ. ನಿಜಕ್ಕೂ ಕೂಡ ಸದ್ಯ ಮುಂಡಕೈ ಹಾಗೂ ವೆಲ್ಲರ್ ಮಲ ಗ್ರಾಮಗಳು ಮ್ಯಾಪ್ನಲ್ಲೇ ಇಲ್ಲ ಅನ್ನುವಂತಹ ಪರಿಸ್ಥಿತಿಯಾಗಿದೆ. ಅಂತಹ ಭೀಕರ ದುರಂತಕ್ಕೆ ಆ ಸ್ಥಳ ಸಾಕ್ಷಿಯಾಗಿದೆ. ಹಲವಾರು ಮಕ್ಕಳು ಕೂಡ ದುರ್ಘಟನೆಯಲ್ಲಿ ತಮ್ಮ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ನಾಪತ್ತೆಯಾದವರಿಗೋಸ್ಕರ ಹುಡುಕಾಟ ಕೂಡ ನಡೀತಾ ಇದೆ. ಮುಂದೆ ದುರಂತಕ್ಕೀಡಾದವರ ಸಂಖ್ಯೆ ಎಲ್ಲಿಗೆ ಹೋಗಿ ಮುಟ್ಟುತ್ತೋ ಗೊತ್ತಿಲ್ಲ. ಆದರೆ ಜಾತಿ ಧರ್ಮ ಮೀರಿದ ಸೇವೆ ಕೇರಳದಲ್ಲಿ ನಡೀತಾ ಇದೆ. ಈ ಬಗ್ಗೆ ನಿಮಗೇನು ಅನಿಸುತ್ತೆ ಅನ್ನೋದನ್ನು ಕಾಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು. ನಮಸ್ಕಾರ.